ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಸಿಂಹರಾಶಿ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಒಂಬತ್ತನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷ ಆರಂಭ ಆಗ್ತಾ ಇದೆ. ಅಂದ್ರೆ ಚಾಂದ್ರಮಾನ ಯುಗಾದಿ ಹಬ್ಬ ಆರಂಭ, ಶ್ರೀ ಕ್ರೋಧಿನಾಮ ಸಂವತ್ಸರ ಆರಂಭ ಆಗ್ತಾ ಇದೆ. ಯುಗಾದಿ ಸಿಂಹರಾಶಿ ವರ್ಷ ಭವಿಷ್ಯವನ್ನ ಸಪರೇಟ್ ವಿಡಿಯೋ ಮಾಡಿದ್ದೀನಿ, ಆಸಕ್ತಿ ಇರೋರು ನೋಡ್ಬೋದು. ಹದಿನೇಳನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀರಾಮನವಮಿ ಇದೆ. ಈಗ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರದ ಆಧಾರದ ಮೇಲೆ ಏಪ್ರಿಲ್ ತಿಂಗಳಲ್ಲಿ ಸಿಂಹ ರಾಶಿಯವರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆಲ್ಲ ಡಿಸ್ಕಸ್ ಮಾಡ್ತೀನಿ. ನಮ್ಮ ಚಾನಲ್ಗೆ ನೀವೆಲ್ಲ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಪ್ರಿಯ ವೀಕ್ಷಕರೇ, ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ. ಏಳನೇ ತಾರೀಕು ಅಲ್ಲ ಒಂಬತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಚಾಂದ್ರಮಾನ ಯುಗಾದಿ ಹಬ್ಬದ ದಿನವೇ ಬುಧ ಮೀನರಾಶಿಯಲ್ಲಿ ವಕ್ರನಾಗ್ತಾನೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಬುಧ ಮೀನರಾಶಿಯಲ್ಲಿ ಬಲ ಇರಲ್ಲ, ನೀಚನಾಗ್ತಾನೆ. ಆದ್ರೆ ವಕ್ರಿ ಆಗೋದ್ರಿಂದ ಬಲಿಷ್ಠನಾಗ್ತಾನೆ. ಆಮೇಲೆ ಸೂರ್ಯ ಹದಿಮೂರನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅದು ಸೂರ್ಯಮಾನ ಸೌರಮಾನ ಪದ್ಧತಿಯಂತೆ ಯುಗಾದಿ ಹಬ್ಬ, ಸೂರ್ಯ ಮೇಷ ರಾಶಿಗೆ ಪ್ರವೇಶ ಆಗ್ತಾನೆ. ಸಿಂಹ ರಾಶಿಯಾಧಿಪತಿ ಸೂರ್ಯ ಭಾಗ್ಯಸ್ಥಾನಕ್ಕೆ ಸಂಚಾರ, ಬುಧ ಅಷ್ಟಮದಲ್ಲಿ ವಕ್ರಿ. ಹಂಗಾರೆ ಬುಧ ಅಂದ್ರೆ ನಿಮ್ಗೆ ಧನಾಧಿಪತಿ, ಲಾಭಾಧಿಪತಿ, ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಶುಭ ಫಲ ಕೊಡ್ತಾನ. ಗೋಚಾರದಲ್ಲಿ ಬುಧ ಅಷ್ಟಮ ಭಾವಕ್ಕೆ ಸಂಚಾರ ಆಗ್ಬೇಕಾದ್ರೆ ಶುಭ ಫಲಗಳನ್ನ ಕೊಡ್ತಾನೆ. ಅಷ್ಟಮ ಭಾವ, ಅಷ್ಟಮ ಭಾವ ಅಂದ್ರೆ ಆಯುಷ್ಯನ ಭಾವ. ನೀವು ಯಾವ್ದಾದ್ರು ಇನ್ಸೂರೆನ್ಸು ಅದು ಇದು ಮಾಡಿದ್ರೆ ಅಲ್ಲಿಂದ ನಿಮಗೆ ಹಣ ಬರುವಂಥದ್ದು. ಅದನ್ನ ಏನಂತೀವಿ? Unexpected gain. ಎಲ್ಲೋ ಶೇರ್ ಮಾರ್ಕೆಟ್ ಅಲ್ಲೋ ಎಲ್ಲೋ ಮನಿ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ, ಸಡನ್ ಆಗಿ ಹಣ ಬರುವಂಥದ್ದು. ಆಮೇಲೆ ಎಂಟನೇ ಮನೆ ಅಂದ್ರೆ ಆಧ್ಯಾತ್ಮಿಕವನ್ನು ತೋರಿಸುತ್ತೆ. ನೀವೇನು ದೈವ ಪೂಜೆಗಳು ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಸಾಧಿಸಿದಿರಿ, ಅದರಿಂದ ಹಣ ಬರುವ ಸಾಧ್ಯತೆಗಳು ಇರುತ್ತೆ. ಆಮೇಲೆ ವಿವಾಹ ಏನಾದ್ರೂ ನಿಮ್ಗೆ ಕೂಡು ಬಂದಿದ್ರೆ ಪತ್ನಿಯ ಕಡೆನೋ ಅಥವಾ ವಧು ಕಡೆನೋ ವರ ಕಡೆನೋ ಹಣ ಬರುವ ಸಾಧ್ಯತೆ ಇರುತ್ತೆ. ಆಮೇಲೆ ಪಾರ್ಟ್ನರ್ಶಿಪ್ ವ್ಯವಹಾರ ನೀವು ಮಾಡ್ತಾ ಇದ್ರೆ ಅಲ್ಲಿ ಧನ ಬರುವ ಸಾಧ್ಯತೆ ಇರುತ್ತೆ.
ಹಾಗಾದ್ರೆ ಯಾವ ರೀತಿ ಬುಧ ಅಷ್ಟಮದಲ್ಲಿದ್ರೂ ಕೂಡ ಸಪ್ತಮ ಭಾವವನ್ನ ನೋಡ್ತಾನೆ, ಯಾವ ರೀತಿ ನಿಮಗೆ ಫಲಾನುಫಲ ಪ್ರಾಪ್ತಿಯಾಗುತ್ತೆ, ಯಾರ್ಯಾರು ಪ್ರಾಪ್ತಿಯಾಗುತ್ತೆ? ಅಕೌಂಟೆಂಟ್ಗಳಿಗೆ ಪರವಾಗಿಲ್ಲ ಟೈಮು, ಯಾವ್ದಾದ್ರು ಪುಸ್ತಕಗಳು ಪಬ್ಲಿಷ್ ಮಾಡ್ಬೇಕಂದ್ರೆ ಮಾಡ್ಬೋದು. ಆಡಿಟರ್ಗಳಿಗೂ ಕೂಡ ಒಳ್ಳೆ ಧನಲಾಭ, ರೈಟರ್ಗಳು ಒಳ್ಳೆ ಒಳ್ಳೆ ಟೈಮು. ಯಾರು ಸ್ಕಿನ್ ಡಾಕ್ಟರ್ಗಳಿದ್ದೀರಿ, ಯಾಕಂದ್ರೆ ಎಂ ಬಿ ಬಿ ಎಸ್ ಆದ್ಮೇಲೆ ಡಿಪ್ಲೊಮಾ ಇನ್ ಡರ್ಮಿಟಾಲಜಿ ಸ್ಕಿನ್ ಡಾಕ್ಟರ್ಗಳಾಗಿದ್ರೆ ಒಳ್ಳೆ ಧನಲಾಭ ಮಾಡ್ತೀರಿ. ಯಾರು ಕಾಮಿಡಿಗಳನ್ನ ಮಾಡ್ತೀರಿ, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಅವರೆಲ್ಲರಿಗೂ ಒಳ್ಳೆ ಧನಲಾಭ. ಅಡ್ವೊಕೇಟ್ಗಳಿಗೂ ಕೂಡ, ಲಾ ಅಂಡ್ ಅಸೋಸಿಯೇಟ್ಸ್ ನಡೆಸ್ತಾ ಇರೋರ್ಗೂ ಕೂಡ ಒಳ್ಳೆ ಧನಲಾಭ ಆಗುತ್ತೆ. ನೀವು ಯಾರನ್ನ ಪ್ರೀತಿಸ್ತಾ ಇದ್ದೀರೋ ನಿಮ್ಮ ಪ್ರಿಯತಮ ಪ್ರಿಯತಮೆಯಿಂದ ನಿಮಗೆ ಸಂಪೂರ್ಣ ಸಂತೋಷ ಪ್ರಾಪ್ತಿಯಾಗುವ ಸಾಧ್ಯತೆ ಇದೆ. ನಿಮ್ಮ ಸೋದರ ಮಾವನಿಗೆ ಅನುಕೂಲಕರವಾದಂತಹ ಸಮಯ, ಅಥವಾ ನಿಮಗೆ ಇನ್ನ ಮಾವ ಇದ್ರೆ ಅಥವಾ ಅತ್ತೆ ಇದ್ರೆ ಅವರಿಂದನೂ ಅವರಿಂದನೂ ಕೂಡ ನಿಮಗೆ ಅನುಕೂಲ, ಅವ್ರಿಗೂ ಕೂಡ ಅಭಿವೃದ್ಧಿಯಾಗುವ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹದಿಮೂರನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ಮೇಷರಾಶಿಗೆ ಪ್ರವೇಶ. ಶುಕ್ರ ಇಪ್ಪತ್ನಾಲ್ಕನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ. ಅಂದ್ರೆ ಶುಕ್ರ ನಿಮಗೆ ಎಂಟನೇ ಮನೆ ಮತ್ತು ಒಂಬತ್ತನೇ ಮನೆಯಲ್ಲಿ ಸಂಚಾರ ಆಗ್ತಾನೆ. ಶುಕ್ರ ಅಂದ್ರೆ ನಿಮ್ಗೆ ಎಷ್ಟನೇ ಮನೆ ಅಧಿಪತಿ? ಮೂರನೇ ಮನೆ ಅಧಿಪತಿ, ದಶಮಾಧಿಪತಿ. ದಶಮಾಧಿಪತಿ ಅಷ್ಟಮ ಭಾವದಲ್ಲಿ ಇರ್ಬೋದಾ? ಉದ್ಯೋಗ ಕ್ಷೇತ್ರದಲ್ಲಿ ಏನಾಗ್ಬೋದು ಅಂತ ನಿಮ್ಗೆಲ್ಲ ಚಿಂತೆಗಳು ಕೂಡ ಇರುತ್ತೆ. ಶುಕ್ರ ಅಷ್ಟಮ ಭಾವದಲ್ಲಿರ್ತಾನೆ. ಆಮೇಲೆ ಭಾಗ್ಯ ಭಾವಕ್ಕೆ ಇಪ್ಪತ್ನಾಲ್ಕನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೂವ್ ಆಗ್ತಾನೆ. ನಿಮಗೆ ಹಣ ಎಲ್ಲಿಂದ ಬರುತ್ತೆ? ನಾನು ಆಗ್ಲೇ ಹೇಳಿದೆ, ಪಾಲುದಾರಿಕೆಯಿಂದ ಹಣ ಅಥವಾ ಹಣಕಾಸಿನ ಸಂಸ್ಥೆಗಳಿಂದ ಆ ಮುಖಾಂತರ ಧನಲಾಭ. ಆರೋಗ್ಯ ವೃದ್ಧಿ ಆಗಕ್ಕೆ ಶುಕ್ರ ಮಹಾದಶೆ ನಡೀತಿದ್ರೆ ಆರೋಗ್ಯ ವೃದ್ಧಿ ಆಗುತ್ತೆ. ಈಗಿರುವಂತಹ ನಿಮ್ಮ ಪ್ರೇಮ ಸಂಬಂಧ ಕೊನೆಯವರೆಗೂ ಇದು ಮುಂದುವರಿಯುತ್ತೆ ಅನ್ನೋದನ್ನ ನೀವು ಮರಿಬಾರದು. ನಿಮಗೆ ವಿವಾಹ ಆಗಕ್ಕೆ ಶುಕ್ರನು ಕೂಡ ಕಾರಕ ಆಗಿರ್ತಾನೆ. ಗುರುವಿನಂತೆ ಶುಕ್ರನು ಕೂಡ ಅತ್ಯಂತ ಶುಭಗ್ರಹ. ಅದಕ್ಕೆ ನಿಮಗೆ ವಿವಾಹ ಸಮಯ. ಗುರುಜಿ ನನಗೀಗ ಗುರುಬಲ ಇದೆ, ಮುಂದಿನ ತಿಂಗಳಿಂದ ನನಗೆ ಗುರುಬಲ ಇಲ್ಲ, ನಾನು ವಿವಾಹ ಆಗ್ಬೋದಾ? ಅದಕ್ಕೆ ವಿವಾಹ ಆಗೋಕ್ಕಿಂತ ಮೊದಲು ನೀವಿಬ್ಬರ ಜಾತಕವನ್ನು ತೋರಿಸಿ ಆಮೇಲೆ ನೀವು ವಿವಾಹ ಆಗ್ಬೇಕು ಅನ್ನುವಂಥ ವಿಚಾರ. ಉಲ್ಲಾಸ, ಅಭಿವೃದ್ಧಿ, ಉತ್ಕೃಷ್ಟವಾದ ಮನೆ ಕಟ್ಟೋದು ಅಥವಾ ಆ ಮನೆಯಲ್ಲಿ ವಾಸ ಮಾಡುವಂಥದ್ದು, ಗೌರವ, ಸನ್ಮಾನಗಳು, ಎಲ್ಲಾ ರೀತಿಯ ಅನುಕೂಲಗಳನ್ನ ನಿಮ್ಗೆ ಶುಕ್ರ ಕೊಡ್ತಾನೆ. ಶುಕ್ರ ಮೂರನೇ ಮನೆ ಅಧಿಪತಿ ಅಷ್ಟಮ ಭಾವದಲ್ಲಿದ್ದಾಗ ನೋಡಿ, ಶುಕ್ರನ ಜೊತೆ ರಾಹು ಇರೋದ್ರಿಂದ ನಿಮಗೆ ಅತಿ ಹೆಚ್ಚು ಇವೆಲ್ಲ ಸಡನ್ ಆಗಿ ಹಣ ಬರುವಂಥದ್ದು. ಶೇರ್ ಮಾರ್ಕೆಟ್ ಅಲ್ಲಿ ನೀವು ಹಾಕಿದ ಶೇರ್ ಜಾಸ್ತಿ ಆಗ್ಬಿಟ್ಟು ಹಣ ಅಭಿವೃದ್ಧಿ ಆಗ್ಬಿಡೋದು, ಹಾಗೆ ಸಡನ್ ಆಗಿ ಆಗ್ಬಿಡುತ್ತೆ.
ಹಾಗಾದ್ರೆ ಶುಕ್ರ ನವಮ ಭಾವಕ್ಕೆ ಬರ್ತಾನಲ್ಲ, ಅವಾಗ ಯಾವ ತರ ಕೊಡ್ತಾನೆ? ಉತ್ತಮ ಆರೋಗ್ಯ ಕೊಡ್ತಾನೆ, ಉತ್ತಮ ಜ್ಞಾನವನ್ನ ಕೊಡ್ತಾನೆ, ಧಾರ್ಮಿಕ ಕಾರ್ಯಗಳಲ್ಲಿ ನಿಮಗೆ ಆಸಕ್ತಿ ಹೆಚ್ಚಾಗುವಂಥದ್ದು, ನಿಮ್ಮನ್ನ ನೀವು ಕೈಗೂಡಿಸಿಕೊಳ್ತೀರಿ, ಅಖಂಡ ದೈವ ಭಕ್ತಿ ಹೆಚ್ಚಾಗುತ್ತೆ, ದೇವರ ಮೇಲೆ ನಿಮಗೆ ವಿಶ್ವಾಸ ಹೆಚ್ಚಾಗುತ್ತೆ, ದಾನ ಧರ್ಮಗಳನ್ನ ಮಾಡ್ತೀರಿ, ನಿಮಗೆ ಮತ್ತು ನಿಮ್ಮ ತಂದೆಗೆ ಉತ್ತಮವಾದ ಕಾಲಮಾನ. ಈ ಸಮಯದಲ್ಲಿ ವಿದೇಶ ಅಥವಾ ಪರಸ್ಥಳಕ್ಕೆ ಹೋಗುವ ಅವಕಾಶಗಳು ನಿಮಗೆ ಒದಗಿ ಬರುತ್ತೆ. ಅಂದ್ರೆ ನೀವು ಈಗ ಯು ಎಸ್ ಅಲ್ಲಿ ಇದ್ದೀರಾ ಅಥವಾ ಆಫ್ ಆಸ್ಟ್ರೇಲಿಯಾದಲ್ಲಿದ್ದೀರಾ, ಎಲ್ಲೋ ಇರ್ತೀರಾ, ಅಲ್ಲಿಂದ ಇಂಡಿಯಾಗೆ ಬರೋದು, ಇಂಡಿಯಾದಿಂದ ಮತ್ತೊಂದು ದೇಶಕ್ಕೆ ಹೋಗೋದು, ಹಾಗೆ ಸ್ಥಳ ಸ್ಥಳ ಬದಲಾವಣೆ ಕೂಡ, ಪ್ರಯಾಣಗಳು ಕೂಡ ತೋರಿಸುತ್ತೆ. ಅಧಿಕ ಸುಖ ಮತ್ತೆ ಪದವಿಗಳನ್ನು ಕೂಡ ನೀವು ಪಡೆಯುವ ಸಾಧ್ಯತೆಗಳಿದೆ. ನೋಡಿ, ಶುಕ್ರ ಇಷ್ಟೆಲ್ಲ ಶುಭ ಫಲಗಳನ್ನ ಕೊಡ್ತಾನೆ. ಆದ್ರೆ ಸೂರ್ಯ ಉಚ್ಚನಾಗ್ತಾನೆ. ಸೂರ್ಯ ಎಲ್ಲಿ ಬಲ ಜಾಸ್ತಿ, ಮೇಷರಾಶಿಯಲ್ಲೋ ಸಿಂಹರಾಶಿಯಲ್ಲೋ ಅಂದ್ರೆ ಮೇಷರಾಶಿಯಲ್ಲೇ ಸೂರ್ಯ ಉಚ್ಚನಾಗ್ತಾನೆ. ಸೂರ್ಯ ಉಚ್ಚನಾದಾಗ ಅದು ಭಾಗ್ಯಭಾವದಲ್ಲಿ ಏನಾಗ್ಬೋದು, ನಿಮ್ಗೇನಾದ್ರೂ ಸೂರ್ಯ ಮಹಾದಶೆ ನಡೀತಿದ್ಯಾ ಅಂತ ನೋಡ್ಬೇಕು. ಸ್ವಲ್ಪ ಅಹಂ ಅನ್ನೋದು ಹೆಚ್ಚಾಗತ್ತೆ. ಅಹಂ ಮಾಡ್ಕೋಬಾರ್ದು, ಹಠಮಾರಿತನ ಮಾಡಬಾರ್ದು. ಕೆಲವೊಂದು ನೀವು ಹಠಮಾರಿತನ ಮಾಡೋದು, ಕೋಪಿಷ್ಠರಾಗೋದ್ರಿಂದ ಕೆಲವು ಕೆಲಸಗಳು ಯಶಸ್ವಿಯಾಗಿ ಆಗಕ್ಕೆ ಆಗಲ್ಲ. ಸಂಕಲ್ಪ ಶಕ್ತಿ ಕಡಿಮೆ ಆಗ್ಬಿಡುತ್ತೆ. ಕೋಪದ ಕೈಲಿ ನಮ್ಮ ಬುದ್ಧಿಯನ್ನ ಕೊಡಬಾರದು ಅಂತ ಗಾದೆ ಇದೆ. ಅದಕ್ಕೆ ಹಿರಿಯರ ಜೊತೆ ಶತ್ರುತ್ವ, ಧಾರ್ಮಿಕ ಕಾರ್ಯಗಳಲ್ಲಿ ತೊಂದರೆಗಳು ಕೂಡ ಉಂಟಾಗುವ ಸಾಧ್ಯತೆಗಳು ಇರುತ್ತೆ. ಅದಕ್ಕೆ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಸೂರ್ಯ ಭಾಗ್ಯಭಾವದಲ್ಲಿ ಹೋದಾಗ ಅಹಮ್ಮನ್ನ ನಾವು ತೋರಿಸಬಾರ್ದು. ಇಪ್ಪತ್ಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕುಜಗ್ರಹ ರಾಶಿ ಪರಿವರ್ತನೆ, ಕುಂಭರಾಶಿಯಿಂದ ಮೀನರಾಶಿಗೆ. ಕುಜ ಅಷ್ಟಮ ಭಾವಕ್ಕೆ ಹೋಗೋದು ಕೂಡ ಅಷ್ಟು ಶುಭ ಫಲಗಳು ನಿಮಗೆ ಪ್ರಾಪ್ತಿಯಾಗಲ್ಲ. ಯಾರಿಗೆ ಒಳ್ಳೆ ಫಲ ಪ್ರಾಪ್ತಿಯಾಗಲ್ಲ ಅಂತಂದ್ರೆ ಸ್ಪೋರ್ಟ್ಸ್ ಮೆನ್ಸ್ಗೆ ಅಷ್ಟು ಟೈಮ್ ಚೆನ್ನಾಗಿರಲ್ಲ, ಸರ್ಜನ್ಗಳಿಗೂ ಕೂಡ ಟೈಮ್ ಅಷ್ಟು ಚೆನ್ನಾಗಿರಲ್ಲ, ಡಿಫೆನ್ಸ್ ಫೋರ್ಸ್ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡೋರು ಬಹಳ ಎಚ್ಚರಿಕೆಯಿಂದ ಇರಬೇಕು. ಪ್ರೆಷರ್ ನಿಮಗೆ ಜಾಸ್ತಿ ಆಗುತ್ತೆ. ಈಗ ಎಲೆಕ್ಷನ್ ಟೈಮ್ ಕೂಡ ಎಷ್ಟಂತ ನೀವು ಕಂಟ್ರೋಲ್ ಮಾಡೋಕ್ಕಾಗುತ್ತೆ. ಮತ್ತೆ ಮೇಲಧಿಕಾರಿಗಳಿಂದ ತೊಂದರೆ ಆಗುವ ಸಾಧ್ಯತೆಗಳಿದೆ, ರಕ್ತ ಕೆಡುವ ಸಾಧ್ಯತೆಗಳಿದೆ, ಏನಾದರೂ ಚೂಪಾದ ವಸ್ತುಗಳಿಂದ ಗಾಯಗಳಾಗುವಂಥದ್ದು, ಬೀಳುವಂಥದ್ದು, ಅಪಘಾತಗಳಾಗುವ ಸಾಧ್ಯತೆಗಳು ಕೂಡ ಇದೆ. ಸಿಂಹರಾಶಿಯವರು ಜಾಗ್ರತೆಯನ್ನ ವಹಿಸ್ಬೇಕು. ಯಾಕೆಂದ್ರೆ ಕುಜ ಅಷ್ಟಮ ಭಾವಕ್ಕೆ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಸ್ವಲ್ಪ ಎಚ್ಚರ. Police, defence force, military, border security force, ಅಗ್ನಿಶಾಮಕ ದಳದಲ್ಲಿ ಕೆಲಸ ಮಾಡೋರು ಸ್ವಲ್ಪ ಜಾಗ್ರತೆಯಿಂದ ನೀವು ವಹಿಸ್ಬೇಕಾಗತ್ತೆ. ಪೊಲಿಟಿಷಿಯನ್ ನೀವೇನಾರ ಆಗಿದ್ರೆ ಸೂರ್ಯ ಉಚ್ಚ ಕ್ಷೇತ್ರಕ್ಕೆ ಹೋಗ್ತಿದ್ದಾನೆ, ಅದಕ್ಕೆ ನಾನು ಅನ್ನೋದನ್ನ ಬಿಟ್ಟು ನೀವು ಜನಸೇವೆಯೇ ಜನಾರ್ದನ ಸೇವೆ ಅಂತ ನೀವು ಮಾಡ್ಕೊಂಡು ಹೋದಾಗ ನಿಮ್ಗೆ ಖಂಡಿತ ಸಫಲತೆ ಪ್ರಾಪ್ತಿಯಾಗುತ್ತೆ. ಸಿಂಹರಾಶಿ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ ಪ್ರಿಯ ವೀಕ್ಷಕರೇ. ಯಾಕೆಂದ್ರೆ ಧನಾಧಿಪತಿ ಕೂಡ ಚೆನ್ನಾಗಿದ್ದಾನೆ, ಧನಭಾವವನ್ನು ನೋಡ್ತಾ ಇದ್ದಾನೆ. ತೃತೀಯಾಧಿಪತಿ ಮತ್ತೆ ಶುಕ್ರ ಕೂಡ ಶುಭ ಫಲಗಳನ್ನ ಕೊಡ್ತಾ ಇದ್ದಾನೆ. ಚತುರ್ಥಾಧಿಪತಿಯಾದಂತಹ ಮಂಗಳ ಅಷ್ಟಮ ಭಾವಕ್ಕೆ ಹೋಗ್ತಾನೆ. ಮನೆಯಲ್ಲಿ ಸ್ವಲ್ಪ ಕಿರಿಕಿರಿ, ಟೆನ್ಷನ್ ಅನ್ನೋದು ಇದ್ದೇ ಇರುತ್ತೆ. ಪಂಚಮ ಭಾವಾಧಿಪತಿ ಗುರು ಭಾಗ್ಯಸ್ಥಾನದಲ್ಲಿದ್ದಾನೆ. ಮಕ್ಕಳಿಗೆಲ್ಲ ತುಂಬಾ ಅನುಕೂಲಕರವಾದಂತಹ ಸಮಯ. ಈಗ ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ನೀವೇನು ನಮ್ಮ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಸಿಂಹರಾಶಿಯವ್ರಿಗೆ ಪರಿಹಾರ ಹೇಳಿಲ್ವಲ್ಲ ಗುರೂಜಿ ಅಂತ ನೀವೇನ ಕೇಳಿದ್ರೆ, ನೀವು ಈ ತಿಂಗಳು, ಯಾಕೆಂದ್ರೆ ಕುಜ ಶುಭ ಫಲಗಳನ್ನ ಕೊಡಲ್ಲ, ಬುಧ ಶುಭ ಫಲಗಳನ್ನ ಕೊಡ್ತಾನೆ, ಶುಕ್ರ ಶುಭ ಫಲಗಳನ್ನ ಕೊಡ್ತಾನೆ, ಸೂರ್ಯನು ಕೂಡ ಶುಭ ಫಲಗಳನ್ನ ಕೊಡಲ್ಲ. ಅದಕ್ಕೆ ನೀವೇನ್ ಮಾಡ್ಬೇಕು? ಶಿವನನ್ನ ಆರಾಧನೆ ಮಾಡ್ಬೇಕು. ಶಿವನ ಮಂತ್ರ ಯಾವ ತರ ಜಪ ಮಾಡ್ಬೇಕು ಸಿಂಹರಾಶಿಯವರು ಅಂದ್ರೆ, ಓಂ ಹ್ರೀ ನಮಃ ಶಿವಾಯ ಹ್ರೀ ಓಂ, ಈ ರೀತಿ ಮಂತ್ರ ಜಪ ಮಾಡಬೇಕು. ಇನ್ನೊಂದ್ಸಲ ಹೇಳ, ಓಂ ಹ್ರೀ ನಮಃ ಶಿವಾಯ ಹ್ರೀ ಓಂ. ಈ ತರ ನೀವು ಮಂತ್ರ ಜಪ ಮಾಡೋದ್ರಿಂದ ನಿಮಗೆ ಸಿಂಹರಾಶಿಯವರಿಗೆ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ, ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ವಿಡಿಯೋನ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲ ಕಡೆ ಶೇರ್ ಮಾಡಿ. Facebook, WhatsApp group, Telegram group ಎಲ್ಲರಿಗೂ ಕೂಡ ಲೈಟ್ ಆಫ್ ನಾಲೆಜ್, ಬೆಳಕು ಅನ್ನುವಂತಹ ಜ್ಞಾನ ಹರಡಿಸಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ, ನಿಮಗೆ ಶಿವ ಒಳ್ಳೇದು ಮಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಸಮಸ್ತ ಲೋಕೋ ಸುಖಿನೋ ಭವಂತು.